ಅನುದಿನದ ಪರಲೋಕ ಮನ್ನಾ, ನವೆಂಬರ್ -13. ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನೇನು ಅಗತ್ಯವೆಂಬುದು ಆತನಿಗೆ ತಿಳಿದದೆ. ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 8ನೇ ವಚನ. ನಮ್ಮ ಮನವಿ, ನಮ್ಮ ಕೋರಿಕೆ, ನಾವು ಕರ್ತನಿಗೆ ಮೊರೆಯಿಡುವುದು, ಇವೆಲ್ಲವೂ ಯಾವಾಗಲೂ ನಮ್ಮ ಹೃದಯದ ಶುದ್ಧತೆಗಾಗಿ ಮತ್ತು ಆತನ ಆತ್ಮದಲ್ಲಿ ಸಮೃದ್ಧಿಯಾಗಲು ಮತ್ತು ನಮ್ಮ ಆತ್ಮೀಯ ಬೆಳವಣಿಗೆಗೂ ಬಲಗೊಂಡು ಚೈತನ್ಯವಾಗಿರಲು ಬೇಕಾಗುವ ಆತ್ಮೀಯ ಆಹಾರಕ್ಕಾಗಿ ಆಗಿರಬೇಕು. ಪ್ರಾಕೃತ ವಿಷಯಗಳ ಬಗ್ಗೆ ಕ್ರೈಸ್ತರಾಗಿರುವ ನಮ್ಮ ಹಿತಕ್ಕೆ ಏನು ಬೇಕಾಗಿರುವುದೆಂಬುದನ್ನು ಕರ್ತನು ತಿಳಿದು ಅದನ್ನು ತಕ್ಕ ಸಮಯದಲ್ಲಿ ಒದಗಿಸುವನು. ಇದನ್ನು ಕರ್ತನ ತೀರ್ಮಾನಕ್ಕೆ ಬಿಡಬೇಕು. ನಮಗೆ ಸಿಕ್ಕದೇ ಇರುವ ವಿಷಯದಲ್ಲಿ ನಾವು ಕರ್ತನನ್ನು ಒತ್ತಾಯಪಡಿಸಬಾರದು. ಹಾಗೇನಾದರೂ ಮಾಡಿದರೆ ನಾವು ಕರ್ತನಲ್ಲಿ ನಂಬಿಕೆ ಇಡುವವರಾಗಿರದೆ ಅಪನಂಬಿಗಸ್ತರಾಗಿ ಕಂಡು ಬಂದೆವು. ಇದನ್ನು ಕರ್ತನು ಮೆಚ್ಚುವುದಿಲ್ಲ. ಇದು ನಮಗೆ ಕರ್ತನಲ್ಲಿ ವಿಶ್ವಾಸವಿಲ್ಲದಿರುವುದನ್ನು ಸ್ಪಷ್ಟಪಡಿಸುತ್ತದೆ. ಮತ್ತು ನಾವು ಭಯಭ್ರಾಂತರಾಗಿ ಕರ್ತನು ನಮ್ಮನ್ನು ಸುಧಾರಿಸುತ್ತಿಲ್ಲ, ನಮ್ಮನ್ನು ಮರ್ತಿದ್ದಾನೆ ಅಥವಾ ನಿರ್ಲಕ್ಷಿಸುತ್ತಾ ಇದ್ದಾನೆ ಅಂತಲೂ ಆತನು ತಾನು ಮಾಡಿರುವ ವಾಗ್ದಾನಗಳನ್ನು ಈಡೇರಿಸುತ್ತಿಲ್ಲ ಎಂಬುದು ಅನುಮಾನ ಹುಟ್ಟುವುದು. ರೀಪ್ರಿಂಟ್ 3338.
ಎಲ್ಲರಿಗೂ ಸ್ವಾಗತ. ಇವತ್ತಿನ ಡೀಪ್ ಡೈವ್ನಲ್ಲಿ ನಾವು ಒಂದು ನಿರ್ದಿಷ್ಟ, ಆಕ್ಚುಲಿ ತುಂಬಾ ಇಂಟ್ರೆಸ್ಟಿಂಗ್ ಆದ ಮೂಲವನ್ನ ನೋಡ್ತಾ ಇದ್ದೀವಿ.
ಇದು ಡೈಲಿ ಹೆವೆನ್ಲಿ ಮನ್ನಾದಿಂದ ಬಂದಿದೆ, ನವೆಂಬರ್ -13 ಭಾಗ.
ಹೌದು.
ವಿಶೇಷವಾಗಿ ಮ್ಯಾಥ್ಯೂ 6.8ರಲ್ಲಿ ಬರುವ ಒಂದು ವಾಕ್ಯ ಇದೆ ನೋಡಿ, ನಿಮ್ಮ ತಂದೆಯು ನಿಮಗೆ ಬೇಕಾದದ್ದನ್ನು ತಿಳಿದಿದ್ದಾನೆ ಅಂತ.
ಹಾ, ಹೌದು, ಬಹಳ ಮುಖ್ಯವಾದ ವಾಕ್ಯ.
ಹೌದು. ಇದರ ಬಗ್ಗೆ ಈ ಮೂಲ ಏನ್ ಹೇಳುತ್ತೆ ಅಂತ ನೋಡೋಣ, ಸ್ವಲ್ಪ ಆಳವಾಗಿಳಿಯೋಣ ಏನೋ.
ಖಂಡಿತ. ಈ ಮೂಲ ಅಂದ್ರೆ ಅದನ್ನ ರೀಪ್ರಿಂಟ್ 3338 ಅಂತ ಗುರುತಿಸಿದ್ದಾರೆ ಈ ವಾಕ್ಯಕ್ಕೆ.
ಹೌದು.
ಒಂದು ಹೇಗೆ ಹೇಳೋದು, ಒಂದು ನಿರ್ದಿಷ್ಟ ದೇವತಾಶಾಸ್ತ್ರೀಯ ವ್ಯಾಖ್ಯಾನ ಕೊಡುತ್ತೆ.
ಓಕೆ.
ಇದು ಮುಖ್ಯವಾಗಿ ಪ್ರಾರ್ಥನೆ, ಆಮೇಲೆ ನಂಬಿಕೆ ಮತ್ತೆ ನಮ್ಮ ಅಗತ್ಯಗಳು, ಇವುಗಳ ನಡುವಿನ ಸಂಬಂಧವನ್ನ ನೋಡುತ್ತೆ.
ಹ್ಮ್ ಹ್ಮ್
ಅದರಲ್ಲೂ ಮುಖ್ಯವಾಗಿ ನಮ್ಮ ಆಧ್ಯಾತ್ಮಿಕ ಅಗತ್ಯಗಳು ಮತ್ತೆ ಲೌಕಿಕ ಅಂದ್ರೆ ನಮ್ಮ ದಿನನಿತ್ಯದ ಅಗತ್ಯಗಳ ನಡುವೆ ಒಂದು ವ್ಯತ್ಯಾಸ ಇದೆ ಅಂತ ಒತ್ತಿ ಹೇಳುತ್ತೆ.
ಓ, ಇದು ನಿಜವಾಗ್ಲೂ ಗಮನಿಸಬೇಕಾದ ವಿಷಯ ಅಲ್ವಾ?
ಹೌದು.
ಅಂದ್ರೆ ಈ ಮೂಲದ ಪ್ರಕಾರ ನಮ್ಮ ಪ್ರಾರ್ಥನೆಗಳು, ನಮ್ಮ ಮನವಿಗಳು ಇವೆಲ್ಲ ಜಾಸ್ತಿಯಾಗಿ ಸ್ಪಿರಿಚುವಲ್ ವಿಷಯಗಳ ಮೇಲೆ ಇರಬೇಕಾ?
ಹೌದು, ಹಾಗಂತ ಹೇಳುತ್ತೆ.
ಅಂದ್ರೆ ಉದಾಹರಣೆಗೆ ಹೃದಯದ ಶುದ್ಧತೆ ಬೇಕು, ದೇವರ ಆತ್ಮದಿಂದ ತುಂಬಿರು, ಆಮೇಲೆ ಆತ್ಮಿಕ ಆಹಾರ ಶಕ್ತಿ, ಈ ಥರದ ವಿಷಯಗಳಿಗಾಗಿನಾ?
ನಿಖರವಾಗಿ. ಅಂದ್ರೆ ನಮ್ಮ ಫೋಕಸ್ಸಲ್ಲಿ ಇರ್ಬೇಕು ಅಂತ.
ಹಾಗಾದ್ರೆ ನಮ್ಮ ದೈನಂದಿನ ಅಂದ್ರೆ ಲೌಕಿಕ ಅಗತ್ಯಗಳ ಬಗ್ಗೇನು? ಹೊಟ್ಟೆಪಾಡು, ಬಟ್ಟೆ ಬರೆ, ಈ ಥರದ ವಿಷಯಗಳು?
ಇಲ್ಲಿಯೇ ನೋಡಿ ಇದರ ಮುಖ್ಯವಾದ ಅಂಶ ಇರೋದು.
ಹ್ಮ್ ಹ್ಮ್
ಈ ಮೂಲದ ಪ್ರಕಾರ ಆ ಅಗತ್ಯಗಳನ್ನ ದೇವರು ನಾವು ಕೇಳಕ್ಕೂ ಮೊದಲೇ ತಿಳಿದಿದ್ದಾನೆ.
ಓ, ಹಾಗಾ?
ಹೌದು, ಆ ಮೂಲದಲ್ಲೇ ಹೇಳಿರೋ ಹಾಗೆ ಅವನಿಗೆ ನಾವು ಹಿಡಿಯೋ ದಾರಿ ಗೊತ್ತಿದೆ ಮತ್ತು ಹೊಸ ಜೀವಿಗಳಾಗಿ ಅಂದ್ರೆ ಆಧ್ಯಾತ್ಮಿಕವಾಗಿ ಬದಲಾದವರಾಗಿ ನಮ್ಮ ನಿಜವಾದ ಒಳಿತಿಗೆ ಯಾವುದು ಸರಿ ಅಂತಾನೂ ತಿಳಿದಿದೆ.
ಅಂದ್ರೆ ಇದರ ಅರ್ಥ ನಾವು ನಮ್ಮ ದಿನನಿತ್ಯದ ಅಗತ್ಯಗಳಿಗಾಗಿ ಪದೇ ಪದೇ ದೇವರ ಹತ್ರ ಕೇಳಬಾರ್ದು ಅಂತನಾ? ಇದು ಸ್ವಲ್ಪ ಬೇರೆ ತರಹ ಅಲ್ವಾ? ಸಾಮಾನ್ಯವಾಗಿ ಕೇಳ್ತಾರಲ್ಲ.
ಹೌದು, ಆಕ್ಚುಲಿ ಈ ವ್ಯಾಖ್ಯಾನ ಅದನ್ನೇ ಹೇಳೋದು. ರೀಪ್ರಿಂಟ್ 3338 ವಾದ ಮಾಡೋದೇನಂದ್ರೆ, ದೇವರು ನಮ್ಗೆ ಕೊಡೋಕಿಷ್ಟಪಡದ ಅಂದ್ರೆ ಆತ ಕೊಡದೇ ಇರೋ ಲೌಕಿಕ ವಸ್ತುಗಳಿಗಾಗಿ ನಾವು ನಿರಂತರವಾಗಿ ಬೇಡ್ಕೊಡೋದು ಸರಿಯಲ್ಲ ಅಂತ.
ಯಾಕೆ ಯಾಕೆ ಸರಿಯಲ್ಲ ಅಂತ?
ಯಾಕಂದ್ರೆ ಅವರ ದೃಷ್ಟಿಯಲ್ಲಿ ಹಾಗೆ ಮಾಡೋದು ದೇವರ ಮೇಲೆ ನಂಬಿಕೆ ತೋಸಿದ ಹಾಗಲ್ಲ.
ಓ,
ಬದಲಾಗಿ ಅದೊಂದ್ ರೀತಿ ಅನುಮಾನ ವ್ಯಕ್ತಪಡಿಸಿದ ಹಾಗೆ. ಮೂಲದಲ್ಲೇ ಹೇಳಿದ ಹಾಗೆ ಅದು ಅವನು ತನ್ನ ವಾಗ್ದಾನ ಮರ್ತು ಬಿಟ್ಟಿದಾನೆ ಅಥವಾ ಅದನ್ನ ನಿರ್ಲಕ್ಷಿಸ್ತಾ ಇದ್ದಾನೆ ಅನ್ನೋ ಭಯವನ್ನ ತೋರ್ಸುತ್ತೆ ಅಂತ.
ಅಂದ್ರೆ ಅದು ನಂಬಿಕೆಯ ಕೊರತೆನಾ?
ಹೌದು, ಅದನ್ನ ನಂಬಿಕೆಯ ಕೊರತೆಯ ಸಂಕೇತ ಅಂತ ಇದು ಪರಿಗಣಿಸುತ್ತೆ.
ಓ, ಹಾಗಾದ್ರೆ ಈ ವ್ಯಾಖ್ಯಾನ ನಂಬಿಕೆಯನ್ನ ಬೇರೆ ರೀತಿಯಲ್ಲಿ ನೋಡುತ್ತೆ. ಅಂದ್ರೆ ನಮ್ಮ ಅಗತ್ಯಗಳನ್ನ ದೇವರಿಗೆ ನೆನಪು ಮಾಡ್ತಾನೆ ಇರೋದು ನಂಬಿಕೆ ಅಲ್ಲ, ಬದಲಿಗೆ
ಬದಲಿಗೆ ಆತನಿಗೆಲ್ಲ ಗೊತ್ತಿದೆ, ಆತನೇ ನೋಡ್ಕೊಳ್ತಾನೆ ಅಂತ ಪೂರ್ತಿಯಾಗಿ ಭರವಸೆ ಇಡೋದು.
ಸರಿ ಸರಿ, ನಿಮ್ಮ ತಂದೆಗೆ ಗೊತ್ತಿದೆ ಅನ್ನೋ ಮಾತಿನ ಮೇಲೆ ಪೂರ್ಣ ಭರವಸೆ.
ನಿಖರವಾಗಿ. ಲೌಕಿಕ ಚಿಂತೆಗಳನ್ನ ಸ್ವಲ್ಪ ಬದಿಗಿಟ್ಟು ಆತ್ಮಿಕ ಬೆಳವಣಿಗೆ ಮೇಲೆ ಗಮನ ಹರಿಸೋದು ಮುಖ್ಯ ಅಂತ ಇದು ಹೇಳುತ್ತೆ.
ಹ್ಮ್ ಇದು ಪ್ರಾರ್ಥನೆಯ ಉದ್ದೇಶವನ್ನೇ ಬೇರೆ ರೀತಿ ನೋಡುತ್ತಲ್ವಾ?
ಖಂಡಿತವಾಗಿಯೂ. ಪ್ರಾರ್ಥನೆ ಅಂದ್ರೆ ನಮ್ಮ ಬೇಕುಗಳ ಲಿಸ್ಟ್ ಕೊಡೋದಲ್ಲ. ಅದಕ್ಕಿಂತ ಹೆಚ್ಚಾಗಿ ದೇವರ ಜೊತೆ ನಮ್ಮ ಸಂಬಂಧ ಗಟ್ಟಿಯಾಗೋಕೆ, ಆತನ ಇಚ್ಛೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ, ನಮ್ಮ ಸ್ಪಿರಿಚುವಲ್ ಸ್ಥಿತಿಯನ್ನ ಇಂಪ್ರೂವ್ ಮಾಡ್ಕೊಳ್ಳೋಕೆ ಇರೋ ಒಂದು ಸಾಧನ ಹಾಗಂತ ಈ ಬರಹ ಸೂಚಿಸುತ್ತೆ.
ಸರಿ.
ಲೌಕಿಕ ವಿಷಯಗಳಲ್ಲಿ ದೇವರ ಟೈಮಿಂಗ್ ಮೇಲೆ, ಆತನ ವಿವೇಕದ ಮೇಲೆ ನಂಬಿಕೆ ಇಡೋದು, ಅದೇ ಪ್ರಬುದ್ಧ ನಂಬಿಕೆ ಅಂತ ಇದ್ರ ನಿಲುವು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಡೀಪ್ ಡೈವ್ನಿಂದ ನಾವೇನ್ ತಗೋಬೋದು? ಈ ರೀಪ್ರಿಂಟ್ 3338 ಪ್ರಕಾರ ಮ್ಯಾಥ್ಯೂ 6:8, ನಿಮ್ಮ ತಂದೆಗೆ ಬೇಕಾದಿದ್ದು ತಿಳಿದಿದೆ ಅನ್ನೋ ವಾಕ್ಯ. ಇದು ನಮ್ಮ ಪ್ರಾರ್ಥನೆಗಳನ್ನ ಮುಖ್ಯವಾಗಿ ಆತ್ಮಿಕ ಬೆಳವಣಿಗೆ ಕಡೆಗೆ ತಿರುಗಿಸೋಕೆ ಒಂದು ಕರೆ ಇದ್ದಾಗೆ.
ಹೌದು.
ಲೌಕಿಕ ಅಗತ್ಯಗಳ ಬಗ್ಗೆ ದೇವರು ಕಾಳಜಿ ತಗೋತಾನೆ ಅನ್ನೋ ನಂಬಿಕೆ ಇರಬೇಕು ಅಂತ ಹೇಳುತ್ತೆ. ಮತ್ತೆ ಪದೇ ಪದೇ ಲೌಕಿಕ ವಸ್ತುಗಳನ್ನ ಕೇಳೋದು ಆ ನಂಬಿಕೆಗೆ ಸ್ವಲ್ಪ ಕಡಿಮೆ ಅಂತಾನೂ ಹೇಳುತ್ತೆ.
ಹೌದು, ಇದು ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತ.
ಇದು ನಮ್ಮನ್ನು ಒಂದು ಮೂಲಭೂತ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ ನೋಡಿ. ಈ ನಿರ್ದಿಷ್ಟ ದೃಷ್ಟಿಕೋನದ ಪ್ರಕಾರ ನಿಜವಾದ ನಂಬಿಕೆ ಅಂದ್ರೆ ಏನು? ನಮ್ಮ ಅಗತ್ಯಗಳನ್ನ ದೇವರಿಗೆ ಪದೇ ಪದೇ ನೆನಪಿಸ್ತಾ ಇರೋದಾ, ಅಥವಾ ನಿಮ್ಮ ತಂದೆಗೆ ನಿಮ್ಮ ಅಗತ್ಯಗಳು ಮೊದಲೇ ಗೊತ್ತಿವೆ ಅನ್ನೋ ಆ ವಾಗ್ದಾನ ಇದೆಯಲ್ಲ, ಅದರಲ್ಲಿ ಪೂರ್ತಿಯಾಗಿ ಭರವಸೆ ಇಟ್ಟು ಆತನ ಮೇಲೆ ಅವಲಂಬಿತರಾಗೋದಾ?
ಹೌದು, ಇದೊಂದು ಆಳವಾದ ಪ್ರಶ್ನೆ.
ಹೌದು. ಈ ಯೋಚನೆ ಬಹುಶಃ ನಮ್ಮ ಕೇಳುಗರು ಅವರವರ ಸ್ವಂತ ಅನುಭವದಲ್ಲಿ, ಅವರವರ ನಂಬಿಕೆಯ ಪಯಣದಲ್ಲಿ ಪರಿಗಣಿಸಲಿಕ್ಕೆ ಬಿಟ್ಟಿದ್ದು.